ನೀವು ದಯವಿಟ್ಟು ಸಂಘ ಹಾಗಿಲ್ಲ ಅನ್ಬೇಕಂದ್ರೆ ನೀವ್ ಒಂದ್ಸರಿ ಬಂದು ಒಳಗಡೆ ನೋಡಿದ್ರೆ ನಿಮ್ಗೆ ಅನುಭವ ಆಗುತ್ತೆ. ನೋಡಿ, ಅದು ಈ ರೀತಿ ಒಂದು ಜಾತಿ ವ್ಯವಸ್ಥೆನಲ್ಲಿ ನಂಬಿಕೆ ಇದೆ, ಅಸ್ಪೃಶ್ಯದ ನಂಬಿಕೆ ಇದೆ, ಮನುವಾದದಲ್ಲಿ ನಂಬಿಕೆ ಇದೆ ಅನ್ನೋದು ನಿಮ್ ಮನವರಿಕೆ ಆದ್ರೆ ಆವತ್ತು ನೀವು ಅದನ್ನ ಹೇಳಿ ಗಟ್ಟಿಯಾಗಿ ಒಪ್ಕೊಳ್ಳಿ, ನಿಮ್ ಸಂಘಕ್ಕೆ ಬರಬೇಡಿ ಅಂತ. ಆಗ ವಾಸ್ತವ ತಿಳ್ಕೊಂಡು ಖಂಡಿತ ಹಾಗೆ ಹೇಳಿದ್ರು.
ವಾಸ್ತವ ತಿಳ್ಕೊಂಡು ಆಮೇಲೆ ನಿರ್ಧಾರ ಮಾಡಿ ಅಂತ.
ನನ್ಗೆ ಆ ಮಾತು ಸರಿ ಅನಿಸ್ತು. ಯಾಕಂದ್ರೆ ನನ್ಗೊಂದ್ ಸ್ವಲ್ಪ ಈ ಬುದ್ಧ ಹೇಳ್ತಾನಲ್ಲ, "See to believe it" ಅಂತ.
ನೀನು ನೋಡಿ ಅದನ್ನ ಅನುಭವಿಸಿ ನಂಬು ಅಂತ.
ನೀನು, ಈಗ ಯಾರು ಅವ್ರು ಕನ್ನಡಕ ಹಾಕೊಂಡು ನೋಡಿದ್ರೆ ನಮ್ದು ನಮ್ಮ ಒಪಿನಿಯನ್ ಏನು, ನಮ್ಮ ಅಭಿಪ್ರಾಯ ಏನಂತ ಹೇಳಕ್ ಬರಲ್ಲ. ನನ್ನ ಅಭಿಪ್ರಾಯ ಏನಂತ ಹೇಳ್ಬೇಕಂದ್ರೆ ನಾನು ಅದನ್ನ ಅನುಭವಿಸ್ಬೇಕು. ಆಗ ನನ್ನ ಅಭಿಪ್ರಾಯನ ನಾನು ಒಂದು ಕನ್ವಿಕ್ಷನ್, ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು. ಅದು ಸರಿ ಅನಿಸ್ತು. ನನ್ನ ಸಂಘದ ಒಳಗಡೆ ಆ ಸಾಮರಸ್ಯ ಗತಿವಿಧಿ ಅಥವಾ ವೇದಿಕೆ ಅಂತ ಯಾವ್ದು ಅದ್ರ ಒಳಗಡೆ ಬಂದೆ. ನನ್ಗೆ ಯಾವ್ದಾವ್ದು ಚಿಕ್ಕ ವಯಸ್ಸಿಂದ ಹೇಳಿದ್ರಲ್ಲ, ಅದು ಜಾತಿವಾದಿ, ಅಸ್ಪೃಶ್ಯ ಆಚರಣೆ ಮಾಡುತ್ತೆ, ಮೇಲ್ಜಾತಿಗಳು, ಬ್ರಾಹ್ಮಣರ ಸಂಘ, ಮೇಲ್ಜಾತಿಗಳ ಸಂಘ, ಮನುವಾದದ ಸಂಘ, ನನ್ಗೆ ಅದೇನು ಕಾಣಿಸ್ಲಿಲ್ಲ. ನಿಜ ತುಂಬಾ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನ.